ಹಾಯ್, ಹೆಲೋ, ನಮಸ್ಕಾರ, welcome back to my YouTube channel. ನಾನು ನಿನ್ನೆ ಹಾಕಿರೋ ವಿಡಿಯೋಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. Thank you so much. ನೀವು ಮಾಡ್ತಿರೋ ಪ್ರತಿಯೊಂದು ಕಾಮೆಂಟಿಗೆ ಮತ್ತೆ ಲೈಕಿಗೆ, ಶೇರ್ಗೆ ಎಲ್ಲ ತುಂಬಾನೇ ಖುಷಿ ಆಗುತ್ತೆ. ಈ ತರ ಒಂದು ಸಪೋರ್ಟ್ ನಿಮ್ಮ ಕಡೆಯಿಂದ ನನಗೆ ಸಿಗ್ತಾ ಇದೆ ಅಂತ ಅಂದ್ರೆ. ಮತ್ತೆ ಇವತ್ತು ನಾನು ಇವತ್ತು ಸೋಮವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ನೈಬರ್ ಆಂಟಿ, ಅಂದ್ರೆ ನೈಬರ್ ಅಂದ್ರೆ ನಮ್ಮ ರಿಲೇಟಿವ್ ಆಗ್ಬೇಕು, ಪುಷ್ಪ ಆಂಟಿ ಅಂತ, ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಅವರು ನ್ಯಾಚುರಲ್ ಆಗಿ homemade soap ಮಾಡ್ತಿದ್ದಾರೆ. ಇದು ಯಾವ ತರ ಅಂತೆಲ್ಲ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಅಲ್ಲಿ ಹೋಗಿ. ಈಗ ಪುಷ್ಪ ಆಂಟಿಯವ್ರ ಮನೆ ಹತ್ರ ಬಂದಿದ್ದೀನಿ. ಇಲ್ಲಿ ಪುಷ್ಪ ಆಂಟಿನ ಕರಿಯೋಣ, ಏನ್ ಮಾಡ್ತಿದ್ದಾರೆ ಅಂತ. ವಿಪರೀತ ಬಿಸಿಲಿದೆ, ಟ್ಯಾನ್ ಆಗ್ತಾ ಇದೆ. ಇರ್ಲಿ, ಪುಷ್ಪ ಆಂಟಿ ಸೋಪ್ ಮಾಡ್ತಾರಲ್ವಾ, ಹಾಕೊಂಡು ತೋರಿಸ್ತೀನಿ. ಪುಷ್ಪಕ್ಕ, ಪುಷ್ಪಕ್ಕ ಬನ್ನಿ.
ಹಾ. ಹ್ಞೂ, ಬಾಮ್ಮ. ನೋಡು.
ಪುಷ್ಪಕ್ಕ, hi,
hi.
welcome back to my YouTube channel. ಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಏನ್ ಮಾಡ್ತಾ ಇದ್ದೀರಾ?
ಕಾಫಿ ಮಾಡ್ತಾ ಇದ್ದೀನಮ್ಮ.
ಸೋಪ್ ಯಾವಾಗ ಮಾಡೋಣ?
ಇವಾಗ ಮಾಡೋಣ, ಕಾಫಿ ಕುಡ್ಕೊಂಡು.
ಈಗ ಬಿಸಿಲಲ್ಲಿ ಬಂದು ಫುಲ್ಲು ಟ್ಯಾನ್ ಆಗ್ಬಿಟ್ಟಿದ್ದೀನಿ. ಸೊ ನೀವು ಕೂಡ ಸೋಪ್ ಹಾಕೊಂಡು ಎಲ್ಲ ಟ್ಯಾನ್ ರಿಮೂವ್ ಆಗುತ್ತೆ, ನೋಡೋಣ.
ಹಾಂ, ಆಯಿತು.
ಓಕೆ, ಹಾಂ,
ಹ್ಞೂ, ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಸೋಪ್ ಮಾಡೋಣ.
ಓಕೆ. ಇನ್ನು ಈಗ ತಾನೇ ಬಂದೆ, ಪುಷ್ಪ ಆಂಟಿನ ಮಾತಾಡ್ಸಿದ್ ಸಹ ಆಯಿತು. ಈಗ ಪುಷ್ಪ ಆಂಟಿ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ತಿದ್ದಾರೆ. ಪುಷ್ಪ ಆಂಟಿ ಸಹ ನಂತರ ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ತಾರೆ. ಸರಿ, ಕುಡಿಯೋಣ. ಆಂಟಿ ಮಾಡೋಷ್ಟೊತ್ತಿಗೆ ಒಂದು ಕ್ವಿಕ್ ಆಗಿ ಒಂದು ಹೋಮ್ ಟೂರ್ ಮಾಡಿ ತೋರ್ಸೋಣ ಅವ್ರ ಮನೆ ಅಂತ. ಅವರು ರೀಸೆಂಟ್ ಆಗಿ ಹೋಮ್ ಚೇಂಜ್ ಮಾಡಿರೋದು, ಬನ್ನಿ ತೋರಿಸ್ತೀನಿ. ಎಸ್, ಈಗ ನಾವು ಹಾಲಲ್ಲಿದ್ದೀವಿ, ಪುಷ್ಪ ಆಂಟಿಯವ್ರ ಮನೆ ಹಾಲಿದು. ಬನ್ನಿ ಫಸ್ಟ್ ಅಡುಗೆ ಮನೆಗೆ ಹೊಟ್ಟೋಗೋಣ. ಕಿಚನ್ ಅಲ್ವಾ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲೇ ಆಗಲಿ. ಪುಷ್ಪ ಆಂಟಿ, ಬಾಳೆಹಣ್ಣೆಲ್ಲಿಂದಿದು?
ಅದು ನಮ್ಮ ತೋಟದ್ದಮ್ಮ.
ತುಂಬಾ ಚೆನ್ನಾಗಿದೆ. ಒಂದೇ ಒಂದು ಹಣ್ಣಾಗಿದೆ ಅಲ್ವಾ?
ಹ್ಞೂ, ಆಮೇಲೆ ಎಲ್ಲ ಫುಲ್ಲು ಹಣ್ಣಾಗೋದದು.
ಎಷ್ಟು ಗಿಡ ಇದೆ ನಿಮ್ಮ ತೋಟದಲ್ಲಿ?
ನಾಲ್ಕು ಗಿಡ ಇದೆಯಮ್ಮ. ಒಂದು ದಿವಸ ಹೋಮ್ ಟೂರ್ ಮಾಡ ಇದು ಮಾಡೋಣ ಬಿಡು, ತೋಟ ಅದು ಎಲ್ಲನೂ ವಿಡಿಯೋ.
ಓಕೆ, ಈಗ ಅಡುಗೆ ಮನೆ ಟೂರ್ ಮಾಡ್ತೀನಿ, ನಿಮ್ಮ ಹೋಮ್ ಟೂರ್ ಮಾಡ್ತೀನಿ. ನೆಕ್ಸ್ಟ್ ನಿಮ್ಮ ತೋಟದ ಹತ್ರ ಹೋಗೋಣ. ಓಕೆ, ಅವರ ಕಿಚನ್ ಇದು well maintained and well disciplined ಅಂತಲೇ ಹೇಳ್ಬೋದು.
ಆಯ್ತವ.
ಇದು ತುಂಬಾನೇ ಚೆನ್ನಾಗಿದೆ ಆಂಟಿ ಮಡಕೆ.
ಹ್ಞೂ.
What a pot. S, ಬನ್ನಿ ಈಗ ಪುಷ್ಪ ಆಂಟಿ ಅವರ ಹಾಲ್ ತೋರಿಸ್ತೀನಿ. ಎಸ್, ಇದು ಡೈನಿಂಗ್ ಏರಿಯಾ. ಇದು ಒಂದು ರೂಮ್ ಇದೆ. ಇದು ಇನ್ನೊಂದು ಬೆಡ್ರೂಮ್. ನೋಡಿ ನಾನು ಹೇಗೆ ಕಾಣ್ತಾ ಇದ್ದೀನಿ. ಎಸ್, ಇದು ಅವರ ದೇವರ ಮನೆ.
ಇವತ್ತು ಪೂಜೆ ಎಲ್ಲ ಮಾಡಿಲ್ಲ.
ಇವತ್ತು ಪೂಜೆ ಇನ್ನೂ ಮಾಡಿಲ್ಲ ಅಂತೆ ಆಂಟಿ. It's okay, ಚೆನ್ನಾಗಿದೆ ಬಿಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ವಾಶ್ರೂಮ್ ಏನು ತೋರಿಸೋದು ಬೇಡ. ಇದು ಸ್ವಲ್ಪ ಪ್ಯಾಸೇಜ್ ಕೊಟ್ಟಿದ್ದಾರೆ ಯಾರಿಗೆ. ಈ ಥರ ಇದೆ ಪುಷ್ಪ ಆಂಟಿಯವ್ರ ಮನೆ. ಕ್ವಿಕ್ಕಾಗಿ ಸ್ವಲ್ಪ ತೋರಿಸಿದ್ದೀನಿ. ಸೊ ನಿಮಗೆ ಡೀಟೇಲ್ಡ್ ಆಗಿ ಬೇಕು ಅಂದರೆ ಪುಷ್ಪ ಆಂಟಿಯವರು ನೆಕ್ಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಪುಷ್ಪ ಆಂಟಿಯವರು ಮಾಡಿ ತೋರಿಸ್ತಾರೆ. ಏನು ಪುಷ್ಪ ಆಂಟಿ, ಓಕೆನಾ? ಆಯ್ತಾ ಕಾಫಿ?
ಹ್ಞೂ ಆಯಿತು, ಕಾಫಿ ಕುಡಿದು ಆಮೇಲೆ ಸಿಗೋಣ.
Okay, bye.
ಬಾಯ್. ನಾನು ಅದು ಕೊಟ್ಟಿದ್ದು.
ಎಸ್, ಈಗ ಪುಷ್ಪ ಆಂಟಿಯವ್ರು ಕಾಫಿ ಮಾಡಿಕೊಟ್ಟಿದ್ದಾರೆ, ಕುಡಿಯೋಣ. ಹೇಗಿದೆ ಅಂತ ಹೇಳ್ತೀನಿ. ಪುಷ್ಪ ಆಂಟಿ ಏನು ಹೇಳೋದನ್ ಬೇಡ, ಆಂಟಿ ಎಕ್ಸ್ಪರ್ಟ್ ಅಲ್ವಾ. <laughs> Aunty thank you.
ಹ್ಞೂ it's okay ಮಾ.
ಕುದಿದಾಯ್ತು, ಈಗ ಸೋಪ್ ಮಾಡೋಕ್ಕೆ <laughs> ರೆಡಿ ಮಾಡ್ಕೊತಿದ್ದಾರೆ ಪುಷ್ಪ ಆಂಟಿ. ಪುಷ್ಪ ಆಂಟಿ ಇಲ್ಲಿ ತನಕ ಟೊಮೆಟೊ ಸೋಪ್ ಮಾಡಿದಾರಂತೆ, ಮತ್ತೆ ಅಕ್ಕಿ ಹಿಟ್ಟನ್ನ ಬಳಸ್ಕೊಂಡು ಸಹ ಸೋಪ್ ಮಾಡಿದಾರಂತೆ, ಮತ್ತೆ ಕ್ಯಾರೆಟ್ ಅಲ್ಲಿ ಸಹ ಸೋಪ್ ಮಾಡಿದಾರಂತೆ, ಮತ್ತೆ ಪಪಾಯ ಅಲ್ಲಿ ಮಾಡಿದಾರಂತೆ. ಅಟ್ ಪ್ರೆಸೆಂಟ್ ಈಗ ಯಾವ ಸೋಪ್ ಮಾಡ್ತಿದ್ದಾರೆ ಆಂಟಿನ ಕೇಳೋಣ. ಓಕೆ ಆಂಟಿ, ಇವತ್ತು ಯಾವ ಸೋಪ್ ಮಾಡ್ತಿದ್ದೀರಾ ನೀವು ಅಂತ?
ಹಾಂ ಅಮ್ಮ, ನೀನು ಪಪಾಯ ಸೋಪು ಇರಲಿ ಅಂತ ಹೇಳ್ದಲ್ಲ, ಹಾಗಾಗಿ ಪಪಾಯ ಸೋಪ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಓಕೆ, ಸೊ ನನಗೆ ಪಪಾಯ ಸೋಪ್ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಪಪಾಯ ಸೊ ನಮ್ಮ ಫೇಸ್ಗೆ ತುಂಬಾನೇ ಎಫೆಕ್ಟಿವ್ ಆಗುತ್ತೆ.
ಹ್ಞೂ ಗ್ಲೋನೆಸ್ ಕೊಡುತ್ತೆ, ಗ್ಲೋನೆಸ್ ಕೊಡುತ್ತೆ.
ಹೌದು, ತುಂಬಾ ಬೇಗ ಗ್ಲೋ ಕೊಡುತ್ತೆ ಅಂತ ಅಲ್ವಾ ಆಂಟಿ?
ಹ್ಞೂ
ಈಗ ಏನ್ ಮಾಡ್ಕೋಬೇಕು? ಈಗ ಪಪಾಯ ಕಟ್ ಮಾಡ್ಕೊಂಡಿದ್ದ.
ಈಗ ಪಪಾಯ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿರೋದಕ್ಕೆ ಇಷ್ಟು ಹಾಲು ಹಾಕೊಳ್ಳ ಹಾಕ್ಕೊಳ್ಳೋಣ.
ಓಕೆ,
ಹಾಕ್ಕೊಂಡು ಇದನ್ನು ಸ್ವಲ್ಪ ಮುಲ್ತಾನಿ ಮುಟ್ಟಿದ್ದು ಬಂಜಾರಸ್ದು ಒಂದು ಸ್ವಲ್ಪ ಹಾಕ್ಕೊಳ್ಳೋಣ.
ಬಂಜಾರಸ್ ಅದು ಹಾಕೊಳ್ಳೋದ್ರಿಂದ ಏನು ಯೂಸಸ್? ಮುಲ್ತಾನಿ ಮಟ್ಟಿ.
ಓಪನ್ ಫೋರ್ಸ್ ಇರುತ್ತಲ್ಲ ಇದೆಲ್ಲನೂ, ಅದೆಲ್ಲ ಇದಾಗುತ್ತೆ, ಕ್ಲಿಯರ್ ಆಗುತ್ತೆ ಹ್ಞೂ ಅಂತ ಆಯಿತಾ.
ಓಕೆ, ಕ್ಲಿಯರ್ ಆಗತ್ತೆ ಅಂತ. ಓಕೆ, ಈಗ ಹೋಗಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋದಾ?
ಈಗ ಹೋಗಿ ಇದನ್ನು ಪೇಸ್ಟ್ ಮಾಡಿಕೊಂಡು ಬ ಸಿಗೋಣ.
ಓಕೆ, ಈಗ ಇದನ್ನ ಪೇಸ್ಟ್ ಸಹ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಇದಕ್ಕೆ ಯಾವ್ದೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ಕೊಂಡು ಸೋಪ್ ಮಾಡ್ಬೋದು ಅಂತ ಇಲ್ಲಿ ಆಂಟಿ ಈಗ ನಮಗೆ ತೋರಿಸ್ಕೊಡ್ತಿದ್ದಾರೆ. ಆಂಟಿ, ಫಸ್ಟ್ ಏನ್ ಬೇಕಾಗತ್ತೆ ಇದಕ್ಕೆ?
ಇದಕ್ಕೆ ಈ ಪಪ್ಪಾಯ ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ.
ಓಕೆ
ಇದು ಸೋಪ್ ಬೇಸು, ಇದು ಗ್ಲಿಸರಿನ್ ಸೋಪ್ ಬೇಸ್ ಅಂತ. ಇದನ್ನು ಮತ್ತು ಅದನ್ನು ಕಟ್ ಮಾಡ್ಕೊಳ್ಳೋಣ ಈಗ.
okay
ಇದು ಗ್ಲಿಸರಿನ್, ಇದು ಸೋಪ್ ಬೇಸು.
ಓಕೆ
ಇದು ಬಂದು ಇದು goat milk soap base.
goat milk
ಈಗ ಗ್ಲಿಸರಿನ್ದು ಸೋಪ್ ಬೇಸು ಕಟ್ ಮಾಡ್ಕೊಂಬಿಡೋಣ.
ಹೇಳಿ.
ಮತ್ತು ಇನ್ನೊಂದು ಏನು ಅಂದರೆ ಸುಷ್ಮಿತಾ, ಆಯಿಲ್ ಸ್ಕಿನ್ ಇರೋರು ಸ್ವಲ್ಪ ಇದನ್ನು ಗ್ಲಿಸರಿನನ್ನು ಜಾಸ್ತಿ ಮಾಡ್ಕೊಬೇಕು,
ಹ್ಮ್ ಓಕೆ, ಸೊ ಗ್ಲಿಸರಿನ್ ಬೇಸ್ನ ಜಾಸ್ತಿ ಮಾಡ್ಕೋಬೇಕು ಆಯಿಲ್ ಸ್ಕಿನ್ ಇರೋರು.
ಬೇಸ್ ಜಾಸ್ತಿ ಮಾಡ್ಕೊಬೇಕು ಆಯಿಲ್ ಸ್ಕಿನ್ ಇರೋರು.
ಓಕೆ,
ಡ್ರೈ ಸ್ಕಿನ್ ಇರೋರು ಇದು ಗೋಟ್ ಮಿಲ್ಕ್ ಬೇಸ್ನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಷ್ಟೆ.
ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೆ. ಮೇನ್ ಆಗಿ ವಿಷಯಕ್ಕೆ ಬರೋದಾದ್ರೆ, ಇನ್ನು ಸೋಪ್ ಮಾಡೋಕೆ ನಮ್ಗೆ ಯಾವ್ದೆಲ್ಲ ಪ್ರಾಡಕ್ಟ್ಸ್ ಬೇಕು ಅಂತ ಈಗ ಆಂಟಿ ಹೇಳ್ತಾರೆ. ಆಂಟಿ, ಫಸ್ಟ್ ಮೇನ್ ನಾವ್ ಏನ್ ಮಾಡ್ಕೋಬೇಕಾಗತ್ತೆ?
ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ.
ಓಕೆ,
ಈಗ ಸೊ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಡೋಣ.
ಬಾಣ್ಲಿ ಇಟ್ಟಿದ್ದೀರಾ ನೀವು?
ಬಾಣಲಿ ಇಟ್ಟಿದ್ದೀನಿ, ನೀವು ಬಾಣಲಿನೇ ಇಟ್ಕೋಬೇಡ್ರಿ, ಯಾವುದಾದ್ರೂ ಸರಿ ಒಂದು ಪಾತ್ರೆಯಲ್ಲಿ ಹ್ಞೂ ಇಟ್ಕೊಂಡು ಯೂಸ್ ಹಾಕೋಬೋದು.
ಸೊ ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೆ ನೀವು ಅದನ್ನ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಮತ್ತೆ ನೆಕ್ಸ್ಟ್ ಸ್ಟೆಪ್.
ಚೆನ್ನಾಗಿ ನೀರು ಬಾಯ್ಲ್ ಆಗಬೇಕು. ಅದು ನೀರು ಬಾಯ್ಲ್ ಆದಮೇಲೆ ಯಾವುದಾದ್ರೂ ಒಂದು ಸ್ಟ್ರೈನರಲ್ಲಾಗಲಿ ಏನಾದರೂ ಆಗಲಿ ಇಟ್ಕೊಳ್ಳೋಕ್ಕೆ ಈ ಥರ ಗ್ರಿಪ್ ಇರಬೇಕು, ಎತ್ಕೊಳ್ಳೋಕೆ ಚೆನ್ನಾಗಿರುತ್ತೆ.
ಓಕೆ,
ಅದಕ್ಕೆ ಇದು ಈ ಪಾ ಇದರಲ್ಲಿ ಇಟ್ಕೊಂಡು ಮೆಲ್ಟ್ ಮಾಡ್ಕೊಳ್ಳೋಕೆ ಈ ಥರ ಒಂದು ಪಾತ್ರೆ ತಗೊಂಡು ಮತ್ತೆ ಒಂದು ಸು
ಮತ್ತೆ ಯಾವ್ದೆಲ್ಲ ಪ್ರಾಡಕ್ಟ್ಸ್ ಬೇಕು ಅಂತ ಇಲ್ಲಿ ನೋಡೋದಾದ್ರೆ ಫಸ್ಟ್ ಮೇನ್ ಆಗಿ ನಮಗೆ ಮೋಲ್ಡ್ ಬೇಕಾಗತ್ತೆ.
ಮೋಲ್ಡ್ ಬೇಕಾಗುತ್ತೆ. ಹಾರ್ಟ್ ಶೇಪಲ್ಲಿದೆ, ಓವಲ್ ಶೇಪಲ್ಲಿದೆ, ಟ್ರಯಾಂಗಲ್ ಇದೆ, ರೌಂಡ್ ಇದೆ, ಯಾವುದಾದ್ರೂ ಸರಿ. ನೀವು ಇದನ್ನು ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಸಿಗುತ್ತೆ. ಬೇಕಾದರೆ ಸುಷ್ಮಿತಾ ಅದಕ್ಕೆ ಲಿಂಕ್ ಕೊಟ್ಟಿರ್ತಾಳೆ.
ಸೊ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ.
ಹ್ಞೂ ಈಗ ಇದನ್ನೆಲ್ಲ ಈಗ ಆಯಿಲಲ್ಲಿ ಫುಲ್ಲು ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ,
ಮತ್ತೆ ಇಲ್ಲಿ ಇಟ್ಮೇಲೆ ಮತ್ತೆ ಇದನ್ನು ಇದು ಮಾಡೋಕ್ಕಾಗಲ್ಲ. ಒಂದು ಪ್ಲೇಟ್ ಇಟ್ಕೊಂಡು ಈ ಥರ ಪ್ಲೇಟಲ್ಲಿ ಅದನ್ನು ಈ ಥರ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಈ ಥರ ಇಟ್ಕೋಬೇಕು.
ರೆಡಿ ಮಾಡಿ ಇಟ್ಕೋಬೇಕು.
ಇದು ಈಗ ಕೋಕೋನಟ್ ಆಯಿಲ್ನ ಅಪ್ಲೈ ಮಾಡಿ ಇದಾಯಿತು.
ಅಪ್ಲೈ ಮಾಡಿದ್ದಾಯಿತು.
ಇದನ್ನೆಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಳ್ಳೋಣ.
ಓಕೆ,
ಯಾಕಂದರೆ ಇದು ಪ್ಲೇಟಲ್ಲಿ ಇಟ್ಟು ಏನಕ್ಕೆ ಇಡಬೇಕು ಅಂದರೆ ಸುಷ್ಮಿತಾ, ಇದು ಹೊರಗಡೆ ಹಿಂಗೆ ಇಟ್ಟ ಮೇಲೆ ಮತ್ತೆ ಹಿಂಗೆ ತೊಗೊಳಕ್ಕಾಗಲ್ಲ.
ಹಾಂ ಆಂಟಿ, ಹೌದು,
ಅದಕ್ಕೇ ಈ ಥರ ಪ್ಲೇಟಲ್ಲಿ ಇಟ್ಟರೆ ಒಂದು ಸೈಡ್ಗೆ ಇಡ್ಬೋದು, ಇದು ಮಾಡ್ಬೋದು. ನಿಮಗೆ ಬೇಗ ಬೇಕು ಅಂತಂದರೆ ಒಂದು ಇದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಬೇಕು, ಒಂದು ದಿನ ಬೇಕು ಇದು ಸೋಪ್ ಆಗೋಕ್ಕೆ.
ಸೋಪ್ ಆಗಲಿಕ್ಕೆ.
ಹಂಗಾಗಿ ಇದನ್ನು ಹೊರಗಡೆನೇ ಇಡೋಣ. ಒಂದು ಏಯ್ಟ್ ಅವರ್ಗೆಲ್ಲ ನಿಮಗೆ ಬೇಕು ಸೋಪು, ಬೇಗ ಯೂಸ್ ಮಾಡಬೇಕು ಅಂದರೆ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಕೊಂಡು ಏಯ್ಟ್ ಅವರ್ ಆದಮೇಲೆ ಯೂಸ್ ಮಾಡ್ಕೋಬೋದು. ಹಾಂ, ಪಪಾಯಿ ಸೋಪ್ ಕೊಡು ಸುಷ್ಮಾ, ಅದು ಪಪಾಯಿ ಪೇಸ್ಟ್.
ಪಪ್ಪಾಯ ಪೇಸ್ಟ್ ತಗೊಳ್ಳಿ.
ಹ್ಞೂ
ಅದರಲ್ಲಿ ಆ್ಯಡ್ ಆನ್ ಮಾಡೋದಾ ಈಗ ಇದಕ್ಕೆ?
ಹಾಂ ಹಾಂ ಈಗ ಇದನ್ನು ಈ ಥರ ಎತ್ಕೊಂಡು
ಓಕೆ
ಇದಕ್ಕೆ ಪಪಾಯಸದ್ದು ಈ ರೀತಿ ಪೇಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಇದಕ್ಕೆ ಹಾಕೋದು. ಮತ್ತು ಈ ಥರ ಫುಲ್ಲು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ,
ವಿಟಮಿನ್ ಕ್ಯಾಪ್ಸೂಲ್ಸ್ ಕೊಡು.
ಅದಕ್ಕೆ ವಿಟಮಿನ್ ಕ್ಯಾಪ್ಸೂಲ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಏ ವಿಟಮಿನ್ ಕ್ಯಾಪ್ಸೂಲು ಎಲ್ಲ
ಈಗ ಇಲ್ಲಿ ಕ್ಯಾಪ್ಸೂಲ್ ಸಹ ಆ್ಯಡ್ ಮಾಡಿದ್ದಾಯ್ತು. ಈಗ ಮಿಕ್ಸಪ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ರೋಸ್ ವಾಟರ್ ಸಹ ಆ್ಯಡ್ ಆನ್ ಮಾಡ್ಕೋತಿದ್ದಾರೆ.
ರೋಸ್ ವಾಟ್ರು
ಎಷ್ಟು ಆ್ಯಡ್ ಮಾಡ್ಕೋತೀರಾ ಆಂಟಿ? ಎಷ್ಟು ಸ್ಪೂನ್
ಒಂದು ಎರಡು ಸ್ಪೂನ್ ಇದಕ್ಕೆ ರೋಸ್ ವಾಟ್ರು ಎರಡು ಸ್ಪೂನ್ ಹಾಕ್ಕೊಳ್ಳೋಣ.
ಆ್ಯಡ್ ಮಾಡ್ಕೊಳ್ಳಿ.
ಹ್ಞೂ
ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋದಾ?
ಹ್ಞೂ
ಓಕೆ,
ಫುಲ್ಲು ಇದರಲ್ಲೆಲ್ಲನೂ ಮಿಕ್ಸ್ ಆಗಬೇಕು.
ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಹ್ಞೂ ಹ್ಞೂ.
ಇದು ಈಗ ಮಿಕ್ಸ್ ಮಾಡಿದ್ದಾಯ್ತು. ಮತ್ತೆ ಈಗ ಫ್ರೇಗ್ರೆನ್ಸಿಗೋಸ್ಕರ ಅರೋಮಾ ಆಯಿಲ್ ಗಿಫ್ಟ್ ಸೆಟ್ ಅಂತ ಸಿಗುತ್ತೆ. ಇದು ಸಹ ಆನ್ಲೈನಲ್ಲೇ ಸಿಗುತ್ತೆ ನಿಮಗೆ. ಇದನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಇದರಲ್ಲಿ ಯಾವುದೇ ಒಂದು ಸೋಪ್ ಆಗಲಿ ಒಂದು ಫ್ರೇಗ್ರೆನ್ಸ್ ಇಂದನೇ ಅಲ್ವಾ ನಮ್ಗೆ ಇಷ್ಟ ಆಗುತ್ತೆ. ಅದರಲ್ಲಿ ನಿಮಗೆ ರೋಸ್ ಸಿಗುತ್ತೆ, ಸ್ಯಾಂಡಲ್ವುಡ್ ಸಿಗುತ್ತೆ, ಲ್ಯಾವೆಂಡರ್ದು ಸಿಗುತ್ತೆ ಫ್ಲೇವರ್ಸ್, ಮತ್ತೆ ಲೆಮನ್ ಗ್ರಾಸ್ ಸಿಗುತ್ತೆ, ಮತ್ತೆ ಜಾಸ್ಮಿನ್ ಸಿಗುತ್ತೆ. ಆಂಟಿ, ಈಗ ನೀವು ಯಾವ್ದು ಆ್ಯಡ್ ಮಾಡ್ಕೋತಿದ್ದೀರಾ?
ನಾನು ಸ್ಯಾಂಡಲ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೋತಾ ಇದ್ದೀನಿ.
ಸ್ಯಾಂಡಲ್ದು ಅರೋಮಾ ಮಿಕ್ಸ್ ಮಾಡ್ಕೋತಿದ್ದಾರೆ ಇದಕ್ಕೆ.
ಅರೋಮ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಯಾಂಡಲ್ ಚೆನ್ನಾಗಿರುತ್ತೆ ಸ್ಮೆಲ್ಲು ಅಂತ.
ನಿಮಗೆ ಫ್ರೇಗ್ರೆನ್ಸಿಗೋಸ್ಕರ ಇದನ್ನ ಯೂಸ್ ಮಾಡ್ಕೋಬೇಕಾಗತ್ತೆ
ಇಷ್ಟು ಫ್ರೇಗ್ರೆನ್ಸ್ಗೋಸ್ಕರ, ಸೋಪು ಸ್ಮೆಲ್ ಗಮ್ಮನ್ಲಿ ಅಂತ.
ಅಂತ. ಸೊ ನಿಮಗೆ ಫ್ರೇಗ್ರೆನ್ಸ್ ಏನು ಬೇಡ ಅಂದ್ರೆ ನೀವು ಅದೇ ತರ ಯೂಸ್ ಮಾಡ್ಕೋಬಹುದು.
ಹ್ಞೂ
ಬಟ್ ಇದನ್ನ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅರೋಮಾ ಆಯಿಲ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದಾಯ್ತು. అంటే ನೆಕ್ಸ್ಟ್ ಸ್ಟೆಪ್
ನೆಕ್ಸ್ಟ್ ಈಗ ಮೌಲ್ಡ್ಗೆ, ಸೋಪ್ ಮೌಲ್ಡ್ಗೆ ಇದು ಪುಷ್ ಮಾಡು ಆಯಿತು. ಈ ಮಿಕ್ಸ್ ಆದಮೇಲೆ ಸೋಪ್ ಮೌಲ್ಡ್ಗೆ ಇದನ್ನು ಈ ರೀತಿ ಯಾವುದಾದ್ರೂ ಒಂದು ಚೌಟು ಅದರಲ್ಲಿ, ಯಾಕಂದರೆ ಎಲ್ಲ ಚೆಲ್ಲಿ ಚೆಲ್ಲೋಗ್ಬಿಡ್ತಿತ್ತಲ್ವ,
ಒಂದು ಸ್ಪೂನ್ ಅಥವಾ ಒಂದು ಸೌಟು ಯಾವ್ದಾದ್ರು ತಗೊಂಡು ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೆ ಅದನ್ನ ತಗೊಂಡು ಈ ಮೋಲ್ಡ್ಗೆ ಫಿಲ್ ಮಾಡ್ಕೋಬೇಕಾಗತ್ತೆ.
ಹಾಕಿ
ಮಿಕ್ಸ್ ಎಲ್ಲ ಆಗಿದೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆಯೋ ಅಥವಾ ಸ್ಪೂನ್ ಆರ್ ಸೌಟ್ ಯಾವ್ದಾದ್ರು ತಗೊಂಡು ಈ ಸೋಪ್ ಮೋಲ್ಡ್ಗೆ ನೀವು ಫಿಲ್ ಮಾಡ್ಕೋಬೇಕಾಗತ್ತೆ.
ಈ ರೀತಿ ಎಲ್ಲನೂ ಫಿಲ್ ಮಾಡಿಕೊಂಡು ನೆಕ್ಸ್ಟು ಇದಕ್ಕೆ ಹಾಕ್ಕೊಳ್ಳೋಣ.
ನಾನು ಅನ್ಕೊಂಡೆ ಸೋಪ್ ಮಾಡೋಕ್ಕೆ ಜಸ್ಟ್ ಒನ್ ಅವರ್ ಸಾಕಾಗುತ್ತೆ ಅಂತ. ಬಟ್ ಆಂಟಿ ಹೇಳ್ತಿದ್ದಾರೆ ಮಿನಿಮಮ್ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಬೇಕಾಗತ್ತೆ. ಆದ್ರೂ ನಿಮ್ಗೆ ಬೇಗ ಅಂತಂದ್ರೆ ಏಯ್ಟ್ ಅವರ್ಸಿಗೆಲ್ಲ ಸಿಗತ್ತೆ ಅಂತ ಆಗಿರುತ್ತೆ ಅಂತ.
ಅದು ಸೆಟ್ ಆಗಬೇಕಲ್ವಾ?
ಸೆಟ್ ಆಗ್ಬೇಕಾ ಆಂಟಿ ಸೋಪ್ ಇದು?
ಹ್ಞೂ, ಚೆನ್ನಾಗಿ ಸೆಟ್ ಆಗಬೇಕು. ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ತಗೊಳುತ್ತೆ.
ಓಕೆ,
ನಿಮ್ಗೆ ಬೇಕು ಅರ್ಜೆಂಟಾಗಿ ಅಂತ ತೊಗೊಂಡ್ರೆ ಒಂದು ಸ್ವಲ್ಪ ಮೆತ್ತಕ್ಕೆ, ಒಂಥರ ಮೆತ್ತ ಮೆತ್ತಕ್ಕಿರುತ್ತೆ. ಅದಕ್ಕೆ ಫೋ ಸೋಪ್ ಸೆಟ್ ಆಗಲಿ ಅಂತ
ಕಡಿಮೆ ಅಂದ್ರೆ ಏಯ್ಟ್ ಅವರ್ಸ್ ಬೇಕಾಗುತ್ತೆ ಅಂತ ಹೇಳಿದರೆ ನಾನು ಹೇಳಿದ್ದೀನಿ ಇಲ್ಲ ಒನ್ ಅವರಿಗೆ ಟೆಸ್ಟ್ ಮಾಡೋಣ ಹೇಗಾಗಿರುತ್ತೆ ಅಂತ. ಒನ್ ಆರ್ ಟೂ ಅವರ್ಸ್ ಆದಮೇಲೆ ನಾನು ನಿಮಗೆ ಸಿಗ್ತೀನಿ.
ನೋಡಿ ಇಷ್ಟು ತಗೊಂಡು ಕರೆಕ್ಟಾಗಿ ಎಲ್ಲದಕ್ಕೂ ಫಿಲ್ ಆಯ್ತು. ಈಗ ಓಕೆ.
ಫಿಲ್ ಆಯಿತು. ಅಂದರೆ ನಿಮಗೆ ಅಳತೆ ಚೆನ್ನಾಗಿದೆ ಅಲ್ವಾ? ನೀವು ಎಷ್ಟು ಸತಿ ಸೋಪ್ ಮಾಡಿದ್ದೀರಾ ಇಲ್ಲಿ ತನಕ?
ಹ್ಞೂ, ನಾನು ನಾಲ್ಕು ಸಾರಿ ಮಾಡಿದ್ದೀನಿ, ಇದು ಐದನೇ ಸಾರಿ ಮಾಡ್ತಾ ಇರೋದು.
ಅದಕ್ಕೆ ಇವ್ರಿಗೆ ಐಡಿಯಾ ಸಿಕ್ಕಿದೆ ನೋಡಿ.
ಹ್ಞೂ,
ಈಗ ಕರೆಕ್ಟಾಗಿ ಫಿಲ್ ಮಾಡಿದ್ದಾರೆ ಅವರು.
ಕರೆಕ್ಟಾಗಿ ತೊಗೊಂಡಿದ್ದೀನಿ ಮೆಜರ್ಮೆಂಟು ಆಗಿದೆ.
ಕರೆಕ್ಟಾಗಿ ತಗೊಂಡಿದ್ದಾರೆ, ಮೆಜರ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ.
ನೆಕ್ಸ್ಟು ಇದೆಲ್ಲನೂ ಸೆಟ್ ಆದಮೇಲೆ ಆಮೇಲೆ ಸಿಗೋಣ. ಬಾಯ್.
ಬಾಯ್. ಇನ್ನು ಈ ಸೋಪ್ ಫಿಕ್ಸ್ ಆಗೋಕ್ಕೆ ಅಟ್ಲೀಸ್ಟ್ ಟೂ ಅವರ್ಸ್ ಅಂತ ನಾನು ಹೇಳಿದ್ದೀನಿ. ಆಂಟಿ ಟೂ ಅವರ್ಸ್ ಸಾಕು, ಆಮೇಲೆ ಹೇಗಾಗಿದೆಯೋ ನಾನು ಹಾಕೊಂಡು ರಿವ್ಯೂ ಮಾಡ್ತೀನಿ ಅಂತ. ಸರಿ ಅಂತಂದ್ರು. ಇನ್ನು ಟೂ ಅವರ್ಸ್ ತನಕ ಏನು ಮಾಡೋದು ಪುಷ್ಪ ಆಂಟಿ?
ಇನ್ನು ಇವಾಗಿದ್ದಕ್ಕೆ ನಮ್ಮ ಮನೆಗೆ ಸುಷ್ಮಿತಾ ಬಂದಿದ್ದಾಳೆ.
ಓ
ಕರೆದು ಕರೆದು ಬರಲೇ ಇಲ್ಲ, ಬಾಮ್ಮ ಬಾಮ್ಮ ಅಂತ ಹೇಳಿ ಹೇಳಿ ಬಂದಿರಲಿಲ್ಲ.
ಹ್ಮ್
ಈಗ ಬಂದಿದ್ದಾಳೆ ಸುಷ್ಮಿತಾ, ಅವಳಿಗೋಸ್ಕರ ಸ್ವಲ್ಪ ಪಾಯಸ ಮಾಡೋಣ.
ಓ ನಾನು ಗೆಸ್ಟ್ ಅಲ್ಲ ಈಗ, ಅದಕ್ಕೆ ಅವ್ರು ಪಾಯಸ ಮಾಡ್ತಾರಂತಲ್ವಾ ಆಂಟಿ?
ಹ್ಞೂ ಹೌದು, ಹಾಂ ಗೆಸ್ಟೇ ನೀನು, ಕರೆದು ಕರೆದು ಬರಲೇ ಇಲ್ವಲ್ಲ, ಹಾಗಾಗಿ ಈಗ ಸ್ವಲ್ಪ ಶಾವಿಗೆ ಹುರ್ಕೊಳ್ಳೋಣ ಸುಷ್ಮಾ.
ಗೆಸ್ಟ ನಾನು? ಓಕೆ, ಫಸ್ಟ್ ಈಗ ಏನು ಮಾಡ್ತಿದ್ದೀರಾ? ಶಾವಿಗೆ ಹುರ್ಕೊಳ್ಳೋದು ಫಸ್ಟ್.
ಶಾವಿಗೆ ಸ್ವಲ್ಪ ಹುರ್ಕೊಳ್ಳೋಣ ಈಗ.
ಓಕೆ,
ಹ್ಞೂ, ಶಾವಿಗೆ ಹುರಿಯೋಣ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ.
ತುಪ್ಪ ಏನಕ್ಕೆ ಹಾಕೊಳ್ಳೋದು ಶಾವಿಗೆಗೆ?
ಶಾವಿಗೆ ಹುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ.
ಸೊ ಫ್ಲೇವರ್ ಚೆನ್ನಾಗಿ ಬರುತ್ತಾ? ಓಕೆ,
ಸ್ವಲ್ಪ ಹುರ್ಕೊಳ್ಳೋಣ. ಈಗ ಶಾವಿಗೆ ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಹೆಸರು ಬೇಳೆನ ಸ್ವಲ್ಪ ಬೇಯಿಸ್ಕೊಳ್ಳೋಣ.
ಎಷ್ಟು ಹಾಕೋತಿದ್ರಾ?
ಒಂದು ಲೋಟ ಹಾಕ್ಕೊಳ್ಳೋಣ ಒಂದು ಸ್ವಲ್ಪ.
ಓಕೆ. ನನಗೆ ಮುಂಚೆಯಿಂದನೂ ಅಷ್ಟೇ ಪುಷ್ಪ ಆಂಟಿ ಮಾಡೋ ಮಸಾಲ ಚಿತ್ರಾನ್ನ ಮತ್ತೆ ಪಾಯಸ ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಯಾವಾಗಾದ್ರೂ ಬಂದ್ರೆ ಮಸಾಲ ಚಿತ್ರಾನ್ನ ಅಥವಾ ಪಾಯಸ ಮಾಡ್ಕೊಡ್ತಿರ್ತಾರೆ. ಶಾವಿಗೆ ಹುರ್ಕೋತಿದ್ರೆ ಒಂದ್ ಕಡೆ ಹೆಸರು ಬೇಳೆನ ವಿಷಲ್ ಬರ್ಲಿ ಅಂತ ಇಟ್ಟಿದ್ದಾರೆ.
ಬೇಯಿಸ್ತೀವಿ.
ಮತ್ತೆ ನೆಕ್ಸ್ಟ್ ಆಂಟಿ?
ನೆಕ್ಸ್ಟು ಲವಂಗನೂ ಹಾಕ್ಕೊಳ್ಳೋಣ ಇದ್ರ ಜೊತೆಲೇ, ಹುರಿಯೋಕ್ಕೆ ಚೆನ್ನಾಗಿರುತ್ತೆ ಫ್ಲೇವರ್.
ಹೌದಾ, ಫಸ್ಟ್ ಟೈಮ್ ಕೇಳ್ತಾ ಇದೀನಿ. ಲವಂಗ ಹಾಕೋತಾರ ಪಾಯಸಕ್ಕೆ?
ಹೌದು, ಚೆನ್ನಾಗಿರುತ್ತೆ. ಸ್ಮೆಲ್ಲು ಗಮ್ ಅಂತ ಇರ್ತೈತೆ, ಅದು ಫ್ಲೇವರ್ ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿ ಬರುತ್ತೆ ಅರೋಮಾ. ಯಾ
ಯಾವಾಗಲಾದರೂ ಶಾವಿಗೆ ಜೊತೆಯಲ್ಲಿ ಲವಂಗ ಹಾಕಿ ಹುರಿದು ನೋಡಿ,
ಎಸ್, ಹುರಿದು ನೋಡಿ ಮತ್ತೆ ಹೇಳಿ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.
ನಗು ಬರುತ್ತೆ.
ಮತ್ತೆ ನೆಕ್ಸ್ಟ್
ಗಸ್ ಗಸಗಸೆ ಸ್ವಲ್ಪ ಹುರ್ಕೊಳ್ಳೋಣ ಪಾಯಸಕ್ಕೆ
ಗಸಗಸೆ, ಏಲಕ್ಕಿ ಒಂದ್ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದಾರೆ ನೆಕ್ಸ್ಟ್.
ಒಂದಿಷ್ಟು ಹ್ಞೂ ರುಬ್ಬಕ್ಕೆ.
ಅದಕ್ಕೆ ರುಬ್ಬಕ್ಕೆ ಹಾಕೊಳ್ಳೋದು ಅದನ್ನ.
ಹ್ಞೂ ಮಿಕ್ಸಿ ಜಾರ್ಗೆ ಅಂತ ಗಸಗಸೆ
ಓಕೆ, ಗಸಗಸೆ ಆ್ಯಡ್ ಮಾಡ್ಕೊತಿದ್ದಾರೆ.
ಗಸಗಸೆ ಹಾಕ್ಕೊಂಡಿದ್ದೀವಿ.
ಗಸಗಸೆ
ಏಲಕ್ಕಿನೆಲ್ಲ ಬಿಡಿಸ್ಬಿಟ್ಟು ಈಗ ಅದಕ್ಕೆ ಹಾಕ್ಕೊತೀವಿ. ಹಾಕ್ಬಿಟ್ಟು ನಾವು ಇದು ಒಟ್ಟು ವೇಸ್ಟ್ ಮಾಡಲ್ಲ, ಟೀ ಪೌಡ್ರಿಗೆ ಹಾಕ್ಕೊಂಡು ಈ ಥರ ಸ್ಟೋರ್ ಮಾಡಿ ಇಟ್ಕೊತೀವಿ.
ಅಬ್ಬಾ ಅಬ್ಬಾ, ಇಂಡಿಯನ್ ಮಾಮ್ ಥಿಂಗ್ಸ್ ಇವೆಲ್ಲ ನೋಡಿ.
ಟೀ ಚೆನ್ನಾಗಿರುತ್ತೆ. ಹ್ಞೂ ಖುಷಿ ಮಾಡಿ
ಇಂಡಿಯನ್ ಮಾಮ್ ಥಿಂಗ್ಸ್ ಎಲ್ಲೋದ್ರೂ ಬಿಡಲ್ಲ ಇಂಡಿಯನ್ಸ್.
ತೆಂಗಿನಕಾಯಿ ತಗೊಂಡು ಆ ತೆಂಗಿನಕಾಯಿನೆಲ್ಲ ಹಚ್ಚಾಕೊಳ್ಳೋಣ ಮಿಕ್ಸಿ ಜಾರ್ಗೆ.
ಈಗ ಇದಕ್ಕೆ ಗಸಗಸೆ, ಏಲಕ್ಕಿ ಮತ್ತೆ ಹಸಿ ಕೊಬ್ಬರಿ ಹಾಕೊಂಡು ಪೇಸ್ಟ್ ಮಾಡ್ಕೊಳ್ಳೋದಾ?
ಹಾಂ,
ಇದನ್ನ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ.
ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಇದು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಇದನ್ನು. ನೆಕ್ಸ್ಟು ಇದು ವಿಜಿಲೆಲ್ಲ ಹೋಗೈತೆ. ಇದನ್ನು ತೆಗೆದು ಬೇಳೆನ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಬೇಳೆ, ಹೆಸರು ಬೇಳೆನ ಇದಕ್ಕೆ ಹಾಕ್ಕೊಳ್ಳೋಣ. ಬೆಲ್ಲದ ಪಾಯಸ ಮಾಡ್ತಾ ಇದ್ದೀವಿ. ಹ್ಞೂ ಪುಷ್ ಮಾಡಿ ಪುಷ್ ಮಾಡಿ.
ಸಕ್ಕರೆ ಪಾಯಸಕ್ಕಿಂತ ಬೆಲ್ಲದ ಪಾಯಸನೇ ತುಂಬಾನೇ ಚೆನ್ನಾಗಿರುತ್ತೆ ಅಲ್ವಾ ಆಂಟಿ?
ಹಾಂ, ಬೆಲ್ಲದ ಪಾಯಸ ಟೇಸ್ಟ್ ಇರುತ್ತೆ.
ಹೌದು.
ಇಲ್ಲಿ ಬೇಳೆ ಬೇಯಿಸ್ಕೊಂಡಿರೋದನ್ನು ಇಟ್ಕೊಂಡಿದ್ದೀವಿ. ಇದನ್ನು ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಕೊಬ್ಬರಿ ಗಸಗಸೆ ಎಲ್ಲನೂ ಇದ್ರ ಜೊತೆಲೇ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾ,
ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೆಲ್ಲ ಬೆಳ್ಳಕ್ಕೈತೆ, ಚೆನ್ನಾಗೈತೆ, ಇದರಲ್ಲಿ ಏನು ಕಲ್ಲು ಏನೂ ಇಲ್ಲ, ಹಂಗಾಗಿ ಎಲ್ಲ ಚೆನ್ನಾಗೈತೆ ಅಂತ ನಾನು ಇದು ಮಾಡ್ತಾ ಇಲ್ಲ.
ಸೋಸ್ಕೊತಾ ಇಲ್ಲ. ಈಗ ಇದನ್ನು ಒಲೆ ಮೇಲೆ ಇಡೋಣ.
ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಕುದಿಯಾಕಿಡೋದು.
ಆನ್ ಮಾಡಿ ಇದನ್ನು ಚೆನ್ನಾಗಿ ಒಂದು ರೌಂಡ್ ಕುದೀಲಿ. ಚೆನ್ನಾಗೆಲ್ಲ ಕುದ್ದಿದ್ದಾದ್ಮೇಲೆ ನಾವು ಶಾವಿಗೆ ಹಾಕ್ಬಿಟ್ಟು ಗೋಡಂಬಿ, ಗಸ್ ಏಲಕ್ಕಿ ಏಲಕ್ಕಿ ಎಲ್ಲ ಹಾಕೋಣ.
ಗೋಡಂಬಿ,
ಹಾಕೊಂಡು ತುಪ್ಪ ಹಾಕ್ಕೊಂಡೋಣ.
ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕು ಅಲ್ವಾ?
ಹ್ಞೂ ಹೌದು.
ನೀವು ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಞೂ
ಹಾಕೊಳ್ಳಿ. ತುಪ್ಪ ಇನ್ನೂ ಕರಗಿಲ್ಲ ಅಲ್ವಾ?
ಹ್ಞೂ ಪುಷ್ ಮಾಡೋಷ್ಟು ಗೋಡಂಬಿ ಹಾಕೊಳ್ಳೋಣ. ಹಾಕೊಂಡು ತುಪ್ಪ ಹಾಕ್ಕೊಂಡೋಣ.
ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕು ಅಲ್ವಾ?
ಹ್ಞೂ ಹೌದು.
ನೀವು ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಞೂ
ಹಾಕೊಳ್ಳಿ. ತುಪ್ಪ ಇನ್ನೂ ಕರಗಿಲ್ಲ ಅಲ್ವಾ?
ಹ್ಞೂ ಪುಷ್ ಮಾಡೋಷ್ಟು ಗೋಡಂಬಿ ಹಾಕೊಳ್ಳೋಣ. ನೆಕ್ಸ್ಟು ಒಂದು ಸ್ವಲ್ಪ ಕಿಸ್ಮಿಸ್ ಹಾಕ್ಕೊಳ್ಳೋಣ.
ಎಂಥದ್ದು?
ಕ್ಯಾಶುನಟ್ಟು, ಕಿಸ್ಮಿಸ್, ಒಂದು ಸ್ವಲ್ಪ ಕ್ಯಾಶುನಟ್ಟು, ಸ್ವಲ್ಪ ಕಿಸ್ಮಿಸ್ ಹಾಕ್ಕೊಂಡು ಈ ಥರ ಸ್ಟೋವ್ ಆಫ್ ಮಾಡಿಕೊಂಡು
ಕಿಸ್ಮಿಸ್. ಅಂದರೆ ನಮ್ಗೆ ಯಾವುದೇ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಆ್ಯಡ್ ಆನ್ ಮಾಡ್ಕೋಬೋದಲ್ವಾ?
ಹಾಂ ಯಾವುದಾದ್ರೂ ಹಾಕ್ಕೋಬೋದು. ಇರೋದನ್ನು ಡ್ರೈ ಫ್ರೂಟ್ ಇದೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ ಪಾಯಸಕ್ಕೆ.
ಡ್ರೈ ಫ್ರೂಟ್ಸ್ನ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಶಾವಿಗೆ ಹಾಕ್ಕೊಳ್ಳೋದಾ?
ಹಾಂ, ಚೆನ್ನಾಗಿ ಕುದಿಬೇಕಿದು.
ಕುದಿಯೋವಾಗ ಶಾವಿಗೆ ಹಾಕ್ಕೊಳ್ಳೋದು.
ಕುದ್ದಿದ್ದಾದಮೇಲೆ ಆವಾಗ ಶಾವಿಗೆ ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಆಫ್ ಮಾಡಿದ್ರೆ ಆಯಿತು, ಪಾಯಸ ರೆಡಿ. ಇದೇ ಥರ ಚೆನ್ನಾಗಿ ಕುದಿಬೇಕು. ಕುದೀತಾ ಐತೆ, ಚೆನ್ನಾಗಿ
ಈಗ ಮರಳ್ತಾ ಇದೆ, ಕ್ಲೀನಾಗಿ ಮರಳಿ ಮರಳಿ ಆಚೆ ಬರ್ತದೆ.
ಚೆನ್ನಾಗಿ ಕುದೀಲಿ.
ನೀವು ನಗಿಬೇಡಿ.
ಇದು ಚೆನ್ನಾಗಿ ಕುದೀಲಿ.
ಓಕೆ,
ಆಮೇಲೆ ಚೆನ್ನಾಗಿ ಕಾದಿದ್ದಾದ್ಮೇಲೆ ಶಾವಿಗೆ ಹಾಕ್ಕೊಳ್ಳೋಣ.
ಹಾಕೊಂಡ್ರಿ.
ಓಕೆ,
ನಮ್ಮ ಈ ನಾಟಿ ಸ್ಟೈಲ್ ಶಾವಿಗೆ ಪಾಯಸ ಸವಿಯಲು ಸಿದ್ಧ.
ಇನ್ನೂ ಸಿದ್ಧ ಇಲ್ಲ, ಮಾಡ್ತಾ ಇದ್ದೀವಿ. ಲಾಸ್ಟಲ್ಲಿ ಸಿದ್ಧ. ನಾವು ಈಗ ಶಾವಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಹುರಿದಿಟ್ಕೊಂಡಿರೋಂಥ ಶಾವಿಗೆನ ಹಾಕ್ಕೊಳ್ಳೋಣ.
ಶಾವಿಗೆ
ಇದು ಒಂದೆರಡು ನಿಮಿಷ ಎಲ್ಲ ಚೆನ್ನಾಗಿ ಇದಾದ್ಮೇಲೆ, ಬಾಯ್ಲ್ ಆದಮೇಲೆ ಶಾವಿಗೆ ಬೇಗ ಬೆಂದೋಗ್ಬಿಡುತ್ತಲ್ವಾ, ಹಂಗಾಗಿ ಸೊ ಒಂದೆರಡು ನಿಮಿಷ ಆದಮೇಲೆ ಆಫ್ ಮಾಡೋಣ.
ಓಕೆ
ಪಾಯಸ ರೆಡಿ. ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡೋಣ. ಸುಷ್ಮಿತಾಗೆ ಪಾಯಸ ಕೊಡೋಣ. ಪಾಯಸ ರೆಡಿ ಆಗಿದೆ. ಈಗ ಟೇಸ್ಟ್ ಮಾಡಿದ್ರೆ ಹೇಳ್ಬೇಕು ನನಗೆ ಹೇಗಿದೆ ಅಂತ.
ಓಕೆ ಆಲ್ ಇಷ್ಟು ರಿಸ್ಕ್ ತಗೊಂಡು ಮಾಡ್ಕೊಡೋದಕ್ಕೆ thank you so much aunty.
ತಿಂದು ಟೇಸ್ಟ್ ಹೇಳಮ್ಮ ಹೆಂಗೈತೆ ಅಂತ.
ಹ್ಮ್ ಹೇಳೋಣ. ಪರ್ಫೆಕ್ಟ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
Thank you so much.
Okay.
ನಿಮ್ಗೇನು ಹೇಳೋ ಅವಶ್ಯಕತೆ ಇಲ್ಲ, ತುಂಬಾನೇ ಚೆನ್ನಾಗಿ ಮಾಡ್ತಾರೆ, ತುಂಬಾನೇ ಎಕ್ಸ್ಪರ್ಟ್ ಅಲ್ವಾ ನೀವು.
ಸೋಪಿಂದ ಸ್ಟಾರ್ಟ್ ಆಗಿತ್ತು, ಈಗ ಪಾಯಸದಿಂದ ಎಂಡ್ ಆಗ್ತಾ ಇದೆ.
ಪಾಯಸಾಗೆ ಎಂಡ್ ಆಗ್ತಾ ಇದೆ.
ಇವತ್ತಿನ ಡೇ ಈ ಥರ ಇದೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿ. ನಾನು ಈ ವಿಡಿಯೋ ಇಲ್ಲ ಎಂಡ್ ಮಾಡ್ತಾ ಇಲ್ಲ, ನಾನು ಸೋಪ್ ಹಾಕೊಂಡು ರಿವ್ಯೂ ಕೊಟ್ಮೇಲೆ ನಾನು ಎಂಡ್ ಮಾಡೋದು.
ಆಯಿತು, ನಾನು ಇದು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸುಷ್ಮಿತಾ ನೆಕ್ಸ್ಟು ಅವಳು ಹೇಳ್ತಾಳೆ ಏನು ಅಂತ, ಅವಳು ಇದು ಹೇಳ್ತಾಳೆ.
Thank you so much aunty, ನಿಮ್ಮ ಈ ಒಂದು ಟೈಮ್ನ ನನಗೋಸ್ಕರ ಕೊಟ್ಟಿದ್ದಕ್ಕೆ thank you so much.
ಬಾಯ್. Okay, bye.
ಈಗ ಎಕ್ಸಾಕ್ಟ್ ಆಗಿ ಟೂ ಅವರ್ಸ್ ಆಗಿದೆ. ಸೊ ಟೂ ಅವರ್ಸ್ ಈಗ ಹೈ ಫ್ರೀಸ್ ಅಲ್ಲಿ ಇಟ್ಟರೆ ಅಫ್ಕೋರ್ಸ್ ಸೋಪ್ ಆಗತ್ತೆ. ಆಂಟಿ ಆಗಲ್ಲ ಅಂತ ಅನ್ಕೊಂಡಿದ್ರು, ಈಗ ಆಂಟಿನೇ ಶಾಕ್ ಆದ್ರು ನೋಡಿ. ನನಗೂ ಗೊತ್ತಿರಲಿಲ್ಲ, ಆಂಟಿನೇ ಹೇಳಿದ್ದು ಇಟ್ಟು ನೋಡೋಣ ಇರು ಸುಷ್ಮಾ ಅಂತ. ಸರಿ ಈಗ ಆಗಿದೆ, ಹಾಕಿ ಈಗ ಫೇಸ್ ವಾಶ್ ಮಾಡ್ಕೊಂಡು ನಾನು ರಿವ್ಯೂ ನಿಮಗೆ ಹೇಳ್ತೀನಿ ಹೇಗಿದೆ ಅಂತ.
ಇದು.
ನಿಮಗೂ ಅಷ್ಟೇ ಏನಾದರೂ ಇಷ್ಟ ಇದ್ರೆ ಈ ಥರ ಹೋಮ್ ಮೇಡ್ ಸೊ ಮನೆಯಲ್ಲೇ ಸೋಪ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸುಮ್ಮನೆ ಕೆಮಿಕಲ್ಸ್ ಎಲ್ಲ ಇರೋದೆಲ್ಲ ಸೋಪ್ ಎಲ್ಲ ತಗೊಂಡು ಸುಮ್ಮನೆ ಯಾಕೆ ಅಂತ ಮನೆಯಲ್ಲೇ ಯೂಸ್ ಮಾಡ್ಕೋಬೋದು. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಈಗ ನೀವು ನೋಡ್ತಿರ್ಬೋದು ಸೋಪ್ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿ ಆಗಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಶಾಕ್ ಆಯಿತು ಸೋಪ್ ರೆಡಿ ಆಗಿರೋದು ನೋಡಿ. ಮತ್ತು ನಾವು ಇಲ್ಲಿ ಪಪ್ಪಾಯ ಸೋಪ್ನ ಮಾಡಿರೋದು. ಇದು ಸ್ವಲ್ಪ ಪಪ್ಪಾಯ ಸ್ವಲ್ಪ ಯೆಲ್ಲೋ ಕಲರ್ ಇತ್ತು ಅಂತ ಯೆಲ್ಲೋ ಇಷ್ಟು ಬಂದಿದೆ. ನೀವು ಸ್ವಲ್ಪ ನೋಡಿಕೊಂಡು ಹಣ್ಣಾಗಿರೋದು ಚೆನ್ನಾಗಿರೋದು ತೊಗೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ನಿಮಗೆ ಲೈವಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ. ಫಸ್ಟ್ ವಾಶಲ್ಲಿ ನನಗೆ ತುಂಬಾ ಖುಷಿ ಆಯಿತು, ನನಗೆ ವಾವ್ ಅಂತ ಅನ್ನಿಸ್ತು ಸೋಪ್. ಹಾಗೆ ಸೋಪ್ನ ಯೂಸ್ ಮಾಡಿ ನೀವು ಅಷ್ಟೇ ವಿತೌಟ್ ಎನಿ ಡೌಟ್ ಆರಾಮಾಗಿ ಈ ಸೋಪ್ನ ಮಾಡ್ಕೋಬೋದು ಮನೆಯಲ್ಲಿ. ಸೊ ಕೆಮಿಕಲ್ ಫ್ರೀ ಸೋಪ್ನ ಯೂಸ್ ಮಾಡಬಹುದು. ಇನ್ನು ಪುಷ್ಪ ಆಂಟಿ ಬಗ್ಗೆ ಹೇಳೋದಾದರೆ ನಮಗೆ ಪರಿಚಯ ಆದಾಗ್ಲಿಂದ ಇಲ್ಲಿ ತನಕನೂ ಅಷ್ಟೇ ಯಾವಾಗಲೂ ಅಷ್ಟೇ ನಮಗೆ ಬೈದನೆ ಬುದ್ಧಿ ಹೇಳ್ತಾರೆ, ಹೀಗೆಲ್ಲ ಹಾಗೆ ಮಾಡಿ ಅಂತ. ಮತ್ತು ಏನೇ ಒಂದು ಮಾಡಬೇಕು ಅಂತಂದ್ರೂ ಸಹ ಎಸ್ ನಿನ್ನ ಕೈಲಿ ಆಗುತ್ತೆ ಮಾಡು ಅಂತಲೇ ಹೇಳಿದ್ದಾರೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ನಮ್ಮಮ್ಮ ಫಸ್ಟ್ ಮೇನ್ ರೀಸನ್ ಆದರೆ ನೆಕ್ಸ್ಟ್ ರೀಸನ್ನೇ ಪುಷ್ಪ ಆಂಟಿನೇ. ನಿನ್ನ ಕೈಲಾಗುತ್ತೆ ಮಾಡು ಅಂತ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಿನಗೆ ಯಾವ ಥರ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಬೇಕು ಕೇಳು, ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ. ಈ ಥರ ಯಾರು ಸಿಗ್ತಾರೆ ಅಲ್ವಾ, ಸ್ವಂತದವರೇ ಈಗ ನಂಬೋಕ್ಕಾಗಲ್ಲ. ಆ ಥರದ್ರಲ್ಲಿ ಏನೋ ಒಂದು ಸಂಬಂಧ ಅಂತ ಈ ಥರ ಎಲ್ಲ ಹೇಳ್ಕೊಡ್ತಿದ್ದಾರೆ ಅಲ್ವಾ, ಇದಕ್ಕಿಂತ ಇನ್ನೇನು ಬೇಕಾಗಿದೆ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಲ್ಲಿ ತನಕ ಇಷ್ಟು ಪೇಷನ್ಸ್ ಆಗಿ ನನ್ನ ವಿಡಿಯೋ ನೋಡಿರೋ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ.